ಕನ್ನಡ ಜಾಣ ಜಾಣೆ ನಮಸ್ಕಾರ. ನಮ್ಮ ಹಳ್ಳಿ ಕಡೆ ಮದ್ದಾಕೋದು ಅಂತಾರೆ. ಅಂದರೆ ಊಟದಲ್ಲಿ ಏನೋ ಹಾಕ್ಬಿಡ್ತಾರೆ, ಅವ್ರು ಒಂದೇ ಸಲ ಸಾಯಲ್ಲ, ನಿಧಾನಕ್ಕೆ ಆರೋಗ್ಯ ಕ್ಷೀಣಿಸ್ತಾ ಹೋಗುತ್ತೆ, ಒಂದು ಸತ್ತು ಹೋಗ್ತಾರೆ. ಈ ಮದ್ದಾಕರು ವಂಶ ಪಾರಂಪರ್ಯ, ಅಂದರೆ ತಲೆತಲಾಂತರದಿಂದ ಈ ಕೆಲಸ ಮಾಡ್ಕೊಂಬರ್ತಾರೆ. ಯಾರಿಗಾರು ಊಟದಲ್ಲಿ ಹಂಗೆ ಹಾಕ್ಬಿಡೋದು, ವಿಕೃತವಾಗಿ ಖುಷಿ ಪಡೋದು. ಅದು ಹಾಕಿಲ್ಲ ಅಂದ್ರೆ ನಿದ್ದೆ ಬರಲ್ವಂತೆ ಅವ್ರಿಗೆ, ಊಟ ಸೇರಲ್ವಂತೆ. ವಿಕೃತವಾಗಿ ಖುಷಿ ಪಡುವ ಈ ಕ್ಷುದ್ರ ಜೀವಿಗಳು. ಅದೇ ಥರ ಈ ಅಪ್ಪ ಮನುವಿನ ರೋಗಿಷ್ಠ ಸಂತಾನಗಳಿದಾವಲ್ಲ, ಈ ರೋಗಿಷ್ಠ ಸಂತಾನಗಳಿಗೆ ಈ ದೇಶ ಯಾವಾಗಲೂ ಸಹ ನೆಮ್ಮದಿಯಿಂದ, ಸಹಬಾಳ್ವೆಯಿಂದ, ಹೊಂದಾಣಿಕೆಯಿಂದ ಬದುಕೋದು ಇಷ್ಟ ಇಲ್ಲ. ಇಲ್ಲಿ ಯಾವಾಗಲೂ ಅತಂತ್ರವಾಗಿರಬೇಕು, ಅರಾಜಕತೆ ಇರಬೇಕು, ಯಾರು ಕಿತ್ತಾಡ್ತಾ ಇರಬೇಕು, ಒಬ್ರಿಗೊಬ್ರಿಗೂ ಹೊಡೆದಾಡ್ತಾ ಸಾಯ್ಬೇಕು, ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಪಾಕಿಸ್ತಾನ ತೋರಿಸ್ಕೊಂಡು ಇನ್ನೇನೋ ಮಾಡ್ಕೊಂಡು ಇವರು ಅದರಲ್ಲಿ ಬದುಕನ್ನು ಕಟ್ಕೋಬೇಕು, ಇವ್ರು ಹೊಟ್ಟೆ ಹೊರಿಬೇಕು. ಇದೇ ಇವರ ವಿಕೃತವಾದ ಖುಷಿ ಪಡುವ, ಆನಂದ ಪಡುವಂಥ ಜನ ಇವರು. ಈಗ ಇವ್ರು ಭಜನೆ ಶುರು ಮಾಡೋದೇನಪ್ಪ ಅಂದರೆ ಮೆಕಾಲೆ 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 ಬಗ್ಗೆ ಸಿಕ್ಕಾಪಟ್ಟೆ ಭಜನೆ ಶುರು ಮಾಡಿದ್ದಾರೆ. ಮೆಕಾಲೆ ಶಿಕ್ಷಣದಿಂದ ಈ ದೇಶದ ಬೌದ್ಧಿಕ ಮತ್ತು ಅಧ್ಯಾತ್ಮದ ನಂಬಿಕೆಗಳು ಹಾಳಾಗೋಯ್ತು, ನಮ್ಮ ಸಂಸ್ಕೃತಿ ಹಾಳಾಯಿತು, ಧರ್ಮ ಹಾಳಾಗೋಯ್ತು, ನಂಬಿಕೆಗಳ ಹಾಳಾಗೋಯ್ತು, ಎಲ್ಲವೂ ಸಹ ಸರ್ವನಾಶ ಆಗೋಯ್ತು. ಎಲ್ಲ ಯುರೋಪಿಯನ್ ಕಲ್ಚರ್ ಬಂದ್ಬಿಡ್ತು, ಅವರ ಆಲೋಚನೆ ಬಂತು, ಅವರಿಗೆ ಚಾಕ್ರಿ ಮಾಡಿಸ್ಕೊಳಕ್ಕೆ, ಗುಲಾಮ್ಗಿರಿ ಮಾಡೋಕ್ಕೆ ಏನು ಬೇಕೋ ಆ ಜನಗಳನ್ನ ತಯಾರು ಮಾಡ್ತಾ ಹೋದ್ರು ಅಂತ ಶುರು ಮಾಡಿದ್ದಾರೆ. ಅದರಲ್ಲಿ ಹಲವಾರು ಜನಗಿಂತ ನಾನು ಒಬ್ಬನ ವ್ಯಕ್ತಿ ಒಬ್ಬನ ಮಾತನ್ನ ಇಲ್ಲಿ ಅಧಿಕೃತ ತಗೋತೀನಿ. ಯಾಕೆ ಅಂದರೆ ಈತ ಸ್ವತಃ ಮೆಕಾಲೆ ಜೊತೆ ಇದ್ದ, ಅಲ್ಲೇ ಕೆಲಸ ಮೆಕಾಲೆ ಜೊತೆ ಕೆಲಸ ಮಾಡ್ತಿದ್ದ ಅವನು, ಅವನ ಜೊತೆ ಚಲಾಗಿರಿ ಮಾಡ್ಕೊಂಡು ಅಥವಾ ಸಹಾಯಕನಾಗಿ ಕೆಲಸ ಮಾಡ್ತಿದ್ದ. ಆ ಕಾರಣಕ್ಕೆ ಇವನ ಮಾತನ್ನು ಮಾತ್ರ ನಾನು ಅಧಿಕೃತ ತಗೋತೀನಿ. ಯಾರಪ್ಪ ಅವನು ಅಂದರೆ ಮಾಜಿ ಪತ್ರಕರ್ತ ಗೌರೀಶ್ ಅಕ್ಕಿ ಎನ್ನುವ ಒಬ್ಬ ಗಿಂಡಿ ಮಾಣಿ, ಗೌರೀಶ್ ಅಕ್ಕಿ ಎನ್ನುವ ಒಬ್ಬ ಗಿಂಡಿ ಮಾಣಿ. ಇವನು ಮಾತನ್ನು ತಗೋತೀನಿ. ಇವನು ಮಾತಾಡ್ತಾ ಹೋಗ್ತಾನೆ. ಬ್ರಿಟಿಷ್ ಸಂಸತ್ತಲ್ಲಿ ಅವತ್ತು ಏನೆಲ್ಲ ಚರ್ಚೆ ಆಯಿತು, ಯಾವ ಯಾವ ರೀತಿ ಆಯಿತು, ಮೆಕಾಲೆ ಏನು ಮಾತಾಡ್ದ, ಹೆಂಗೆ ನಿಂತ್ಕೊಂಡಿದ್ದ, ಯಾವ ಚ ಅವತ್ತು ನಾವು ಹಾಕೊಂಡು ಡ್ರೆಸ್ ಏನು, ಎಂಥ ಚೇರ್ ಮೇಲೆ ಕುಂತಿದ್ದ ಅವನು, ಹೆಂಗೆಲ್ಲ ಮಾತಾಡ್ದ, ಏನೆಲ್ಲ ಉದಾಹರಣೆ ಕೊಟ್ಟು ಮಾತಾಡ್ದ, ಎಲ್ಲವನ್ನು ಸಹ ಕರಾರುವಕ್ಕಾಗಿ ಹೇಳ್ತಾನೆ. ಯಾಕೆ ಅಂದರೆ ಈ ಗೌರೀಶ್ ಅಕ್ಕಿ ಅವತ್ತು ಬ್ರಿಟಿಷ್ ಸಂಸತ್ತಲ್ಲಿ ಮೂಲೆಯಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಾ ಇದ್ದ. ಮೆಕಾಲೆ ಮೆಕಾಲೆ ಸಹಾಯಕನಾಗಿದ್ನಲ್ಲ, ಮೆಕಾಲೆಗೆ ಸಹಾಯಕನಾಗಿ ಕೆಲಸ ಮಾಡ್ತಿದ್ನಲ್ಲ, ಹಂಗಾಗಿ ನಿಮ್ಗೆಲ್ಲದೂ ಗೊತ್ತಿತ್ತು, ಕೇಳಿಸ್ಕೊಂಡಿದ್ದಲ್ಲ. ಮೆಕಾಲೆ ಕುದುರೆ ಮೈ ತೊಳೆಯೋದು ಇವನು, ಮೈ ಒರೆಸೋದು, ಮಸಾಜ್ ಮಾಡೋದು, ಸಗಣಿ ಬಾಚೋದು, ಮತ್ತು ಮೆಕಾಲೆ ಸಗಣಿನ ಬಾಚೋದು ಇವನು, ಅವನಿಗೆ ಮೇಲ್ಗಡೆ ಕೆಳಗಡೆ ಎರಡು ಶೇವಿಂಗ್ ಮಾಡೋದು ಎಲ್ಲವನ್ನು ಮಾಡ್ತಾ ಈ ಗೌರೀಶ್ ಅಕ್ಕಿ ಅನ್ನೋ ಒಬ್ಬ ಗಿಂಡಿ ಮಾಡಿ. ಹಂಗಾಗಿ ಮೆಕಾಲೆ ಎಲ್ಲ ಎಲ್ಲರಿಗಿಂತ ಇವನ್ ಮಾತನ್ನ ಬಹಳ ಅಧಿಕೃತ ಅಂತ ನಂಬೋದು. ಅಲ್ಲೇ ಕಂಡಿದ್ನಲ್ಲ. ಸರಿ, ಇಷ್ಟೆಲ್ಲ ಹೇಳೋನು ಇವತ್ತು ಮೆಕಾಲೆ ಶಿಕ್ಷಣದ ಬಗ್ಗೆ, ಮೆಕಾಲೆ ಬಗ್ಗೆ ಎಲ್ಲ ನಾಶ ಆಯಿತು ನಮ್ಮ ದೇಶ ಸಂಸ್ಕೃತಿ ಅಂತ ಹೇಳೋ ಮನುಷ್ಯ ಈಗ ಅರ್ಥ ಆಯ್ತಲ್ಲ, ಏನ್ ಮಾಡ್ಬೇಕು ಇವಾಗ?
ಒಂದು ಅದಕ್ಕೆ ಕೊಡ್ತಾ ಇರೋದೇನು, ಸರಿಯಿಲ್ಲ ಅಂದಮೇಲೆ ಅದು ಮೀರಿ ಬೆಳಿಬೇಕು. ಯಾರು ಅಂತಿಮ ಅಲ್ಲ, ಯಾರು ಫೈನಲ್ ಅಲ್ಲ, ಅದು ಮೀರ್ತಾನೆ ಬೆಳಿಬೇಕು. ಅದು ಹೇಳ್ತಾ ಇರೋದು ನಮ್ಮ ಗತಕಾಲದ ಸಂಸ್ಕೃತಿ ಕರೆಕ್ಟಾಗಿತ್ತು, ಅಪ್ಪ ಮನುವಿನ ಕಾಲದ ಅವನು ಅವನ ಕಾಲದ ಅವತ್ತಿನ ಆಚಾರ ವಿಚಾರಗಳು ಕರೆಕ್ಟಾಗಿತ್ತು. ನಮ್ಮ ಬಹಳ ಪ್ರಮುಖರು ಎಲ್ಲರೂ ಸಹ ಹೇಳ್ತಾ ಇರೋದು ಗುರುಕುಲ ಗುರುಕುಲ. ಬಹಳ ಜನ ಹೇಳ್ತಾರೆ ಕೆಲವರು, ಗುರುಕುಲ ನಮ್ಮ ಗುರುಕುಲ ಹೆಂಗಿತ್ತು, ಗುರುಕುಲ ಅಲ್ಲಿ ಕೌಶಲ್ಯ ಹೇಳ್ಕೊಡ್ತಾ ಇದ್ರು, ಪ್ರಶ್ನಿಸುವ ಗುಣ ಹೇಳ್ಕೊಡ್ತಾ ಇದ್ರು, ಇನ್ನೂ ಏನೇನೋ ಹೇಳ್ಕೊಡ್ತಾ ಇದ್ರು. ನಮ್ಮ ಗುರುಕುಲ ನಾಶವಾಯಿತು, ಬಹಳ ದೊಡ್ಡ ಗೋಳು ಇವ್ರದ್ದು. ಈಗ ಅರ್ಥ ಆಯ್ತಾನೆ, ಮೆಕಾಲೆ ಸರಿಯಿಲ್ಲ, ಶಿಕ್ಷಣ ಸರಿಯಿಲ್ಲ ಅಂತ. ನೀವೇನು ಮಾಡಬೇಕು? ಯಥಾವತ್ ಹಿಂದೆ ಗುರುಕುಲದಲ್ಲಿ ಹೆಂಗಿತ್ತು ಅದನ್ನ ತರಬೇಕಲ್ವಾ? ಅಪ್ಪ ಮನುವಿನ ಕಾಲದ ರೂಲ್ಸ್ಗಳು ಹೆಂಗಿತ್ತು ಹಂಗೆ ತರಬೇಕಲ್ವಾ? ತಗೊಬನ್ನಿ ಫಸ್ಟ್ ನೀವು. ನೋಡಿ, ನಾನು ಯಾಕೆ ಹೇಳಿದೆ ಅವನ್ನ ಅಂತ ಹೇಳ್ಬಿಟ್ಟು ಗೌರಿ ಶಕ್ಕಿನಿ, ಅವ್ನ ಡ್ರೆಸ್ ನೋಡಿ, ಅವ್ನ ಫ್ರೆಂಚ್ ಗಡ್ಡ ನೋಡಿ, ಅವನು ಎಲ್ಲ ಅವನೆಲ್ಲರೂ ಸಹ ಆ ಯುರೋಪಿಯನ್ನರಿಗೆ ಯಾರು ಒಂದು ರೀತಿಯ ಸೇವಕರಾಗಿರ್ತಿದ್ರು ಅದೇ ಥರ ಇದೆ. ಆದರೆ ಗೌರಿ ಶಕ್ಕಿಯ ಫೇಸ್ಬುಕ್ ನೋಡಿ ಎರಡು ಫೋಟೋಗಳು ಗಮನ ಸೆಳೆಯಿತು. ಒಂದು ಆತನ ಮಗ ಹಾಕ್ಕೊಂಡಿರುವ ಈ ಯೂನಿವರ್ಸಿಟಿಗಳಲ್ಲಿ ಗ್ರ್ಯಾಜುಯೇಷನ್ ಡೇ ದಿವಸ ಹಾಕೋತಾರ ಡ್ರೆಸ್, ಆ ಥರ ಡ್ರೆಸ್ ಹಾಕೊಂಡಿರೋದೊಂದು, ಮತ್ತು ಅವ್ರ ಶ್ರೀಮತಿ ಅವ್ರ ಹೇರ್ ಸ್ಟೈಲು ಡ್ರೆಸ್. ಅವ್ರ ಡ್ರೆಸ್ ನೋಡ್ರೆ ಕ್ವೀನ್ ಎಲಿಜಬೆತ್ ತಂಗಿ ಥರ ಇದ್ದಾರೆ. ಮತ್ತು ನೀನು ಯಾಕಪ್ಪ ಆ ಥರ ಡ್ರೆಸ್ ಹಾಕ್ಸಿದ್ಯಾ? ಅದು ಮೆಕಾಲೆ ಶಿಕ್ಷಣ ಪ್ರಭಾವ ಏನಪ್ಪ? ಎಲ್ಲ ತಲೆ ಬಳಸ್ಬಿಟ್ಟು ಜುಟ್ಟು ಬಿಡಿಸ್ಬೇಕಲ್ವೇನಪ್ಪ, ಅಲ್ವಾ? ಕೆಳಗೆ ಒಂದೇ ಒಂದು ಅಂಗಿ, ಒಂದು ಬಟ್ಟೆ ಸುತ್ಕೋಬೇಕಲ್ವಾ? ಇಲ್ಲಿಯ ನಿಮ್ಮ ಸನಾತನದ ಪ್ರಕಾರ ಕಟ್ ಕತ್ತರಿಸಿರೋ ಬಟ್ಟೆಗಳನ್ನು, ನಾವು ಹೊಲ್ದಿರೋ ಬಟ್ಟೆಗಳನ್ನ ಹಾಕೊಳಂಗಿಲ್ಲ. ಒಂದು ತುಂಡು ಬಟ್ಟೆ, ಎರಡಲ್ಲ, ಒಂದೇ ಒಂದು ತುಂಡು ಬಟ್ಟೆ ಸುತ್ಕೋಬೇಕು ತಾನೆ. ಮತ್ತು ನೀನು ಯಾಕೆ ಹಿಂಗೆ ಬಟ್ಟೆ ಹಾಕೊಂಡಿದ್ಯಾ? ಹಂಗ್ತಾನೆ ಯಾಕೆ ಕುತ್ಕೋಬೇಕು? ನಿನ್ನ ಮಗನಿಗೆ ಯಾಕೆ ಆ ಥರ ಮೆಕಾಲೆ ಶಿಕ್ಷಣದ ಪ್ರಭಾವದಿಂದ ಬಂದಿರುವ ಆ ಥರ ಡ್ರೆಸ್ ಹಾಕ್ಸಿದ್ಯಾ? ನಿಮ್ಮ ಶ್ರೀಮತಿಯವ್ರು ಯಾಕೆ ಹಿಂಗೆ ಡ್ರೆಸ್ ಹಾಕೊಂಡಿದ್ದಾರೆ ಅಲ್ವಾ? ನೀವು ಕಾಚ ಹಾಕಂಗಿಲ್ಲ, ಯಾವ ಹೆಣ್ಮಕ್ಳು ಒಡ ಉಡುಪು ಹಾಕಂಗಿಲ್ಲ, ನೀವು ಚ ಸೋಫಾ ಮೇಲೆ ಕುತ್ಕೊಳಂಗಿಲ್ಲ, ಸಗಣಿ ಸಾರ್ಸ್ಕೊಂಡು ಕುತ್ಕೋಬೇಕು, ಪೆನ್ ತಗೊಂಡು ಬರೆಯಂಗಿಲ್ಲ, ಪೇಪರಲ್ಲಿ ಬರೆಯಂಗಿಲ್ಲ, ಮರಳಲ್ಲಿ ಬರೀಬೇಕು. ಫಸ್ಟ್ ನೀವು ಮಾಡಿ ತೋರ್ಸ್ರಲ್ಲೇ, ಬೇರೆಯವ್ರಿಗೆ ಯಾಕೆ ಕೇಳ್ತೀರಿ ನೀವು? ನೀವು ಬದುಕಿ ತೋರಿಸಿ. ನೀವುಗಳೆಲ್ಲ ಮೆಕಾಲೆ ಶಿಕ್ಷಣ ಪಡ್ಕೊಂಡು ದನ ತಿನ್ನೋ ದೇಶದಲ್ಲಿ ಹೋಗಿ ದನ ತಿನ್ನರು ಸ್ಥಾಪಿಸಿರೋ ಕಂಪ್ನಿಗಳಲ್ಲಿ ಕೆಲಸ ಮಾಡಿಕೊಂಡು ಡಾಲರ್ ಲೆಕ್ಕ ಸಂಬಳ ತಗೋತೀರಾ, ಇಲ್ಲಿ ಬಂದು ಎಲ್ರಿಗೂ ಪುಂಗಕ್ಕೆ ಬರ್ತೀರಿ ಈ ಥರ. ನಾಳೆ ದಿವಸ ಈ ಗೌರಿ ಶಕ್ಕಿ ಮಗನು ಸಹ ದನ ತಿನ್ನೋ ದೇಶಕ್ಕೆ ಹೋಗೋದು, ಅಲ್ಲಿಗೆ ಡಾಲರ್ ಸಂಬಳ ತಗೊಳಕ್ಕೆ ಅಪಾಪಿಸ್ತಾ ಇರೋದು. ಇಲ್ಲಿ ಕುತ್ಕೊಂಡು ಎಲ್ರಿಗೂ ಪುಂಗ್ತೀರಿ. ಏನಂತ ಪುಂಗ್ತಾ ಇದ್ರಿ ನೀವು ಇಲ್ಲಿ? ನೀವು ಯಾವನ್ನ ಹಿಡ್ಕೊಂಡೇನಪ್ಪ ನಿಮ್ಮನ್ನ ಹೇಳಕ್ ಹೋಗ್ಬಾರ್ದು, ಮೊದಲು ಮಾಡಿ ನೀವು. ಹಿಂಗಿತ್ತು ತಾನೇ ಹಿಂದೆ, ತಗೊಬನ್ನಿ ಬದುಕಿ ಆ ಥರ. ಗಂಡ ಸತ್ತ ತಕ್ಷಣ ಹೆಣ್ಮಕ್ಳು ತಲೆ ಬೋಳ್ಸಾಕೋದು, ಎಂಟು ವರ್ಷಕ್ಕೆ ಒಂಬತ್ತು ವರ್ಷಕ್ಕೆ ಚಿಕ್ಕ ಚಿಕ್ಕ ವಯಸ್ಸಿಗೆ ಮದುವೆ ಮಾಡೋದು, ಗಂಡ ಸತ್ತ ತಕ್ಷಣ ಹೆಂಡತಿ ತೊಗೊಂಡೋಗಿ ಚಿತೆ ಮೇಲೆ ಹಾಕ್ಬಿಡೋದು, ಮನುಷ್ಯರ ನಾಯಿಗಿಂತ ಕಡೆಗೆ ದೂರ ಇಟ್ಬಿಡೋದು, ಅವ್ರ ಕೈಲೇ ಹೇಲ್ ಬಾರಿಸೋದು. ಈಗೆಲ್ಲ ಈ ಬಾತ್ರೂಮ್ ಮತ್ತೊಂದೆಲ್ಲ ಅವ್ರ ಕಲ್ಚರ್ ಅಲ್ವಾ? ಮನುಷ್ಯರ ಕೈಲಿ ತನ್ನ ಹೇಲ್ ಬಾಚಿಸ್ತಾ ಇದ್ದು, ಇವತ್ತು ಬಾಚಿಸಿ ನೀವು ಅದೇ ಥರ ಮಾಡ್ರಪ್ಪ. ತರಬೇಕಲ್ಲ ಮತ್ತೆ ನಿಮ್ಗೆ ತಿಳುವಳಿಕೆ ಬಂತಲ್ಲ, ತಪ್ಪು ಮೆಕಾಲೆಯಿಂದ ನಾವು ತಪ್ಪಾಗಿದೆ ಅಂತ ಗೊತ್ತಾಯ್ತಲ್ಲ ನಿಮಗೆ. ತಪ್ಪಿನ ಅರಿವು ಆದ್ಮೇಲೆ ಏನು ಮಾಡ್ಬೇಕು? ನೀವು ತಿದ್ಕೋಬೇಕಲ್ವಾ? ಮಾಡಿ ಇವತ್ತು ಆ ಥರ. ನಾನು ಮಕ್ಕಳ ಬೇರೆಯವರಿಗೆಲ್ಲ ಕತೆ ಹೊಡಿತೀರ ಕೂತ್ಕೊಂಡು, ನೀವು ಮಾತ್ರ ನಿಮ್ಮ ಹೊಟ್ಟೆ ಪ ನಿಮ್ಮ ಬದುಕಕ್ಕೆ ಏನು ಬೇಕೋ ಮೆಕಾಲೆ ಶಿಕ್ಷಣ ಸರಿ ಮತ್ತೊಂದಾರ ಸರಿ, ನಿಮ್ಗೆ ಅನುಕೂಲ ತಕ್ಕ ನೀವು ಬದುಕೊಂಡು ಹೋಗ್ತೀರಾ. ಬೇರೆ ಯಾಕೆ ಪೊಂಗಕ್ಕೆ ಹೋಗ್ತೀರಿ ನೀವೆಲ್ಲ? ಓಹೋ, ಈ ಗುರುಕುಲದಲ್ಲಿ ಇವ್ರು ಹೇಳೋದು ಬಹಳ ಪ್ರಮುಖವಾಗಿ ಗುರುಕುಲ ಶಿಕ್ಷಣದ ಬಗ್ಗೆ ಹೇಳ್ತಾರೆ. ಕೌಶಲ್ಯ ಹೇಳ್ಕೊಡ್ತೀರಂತೆ. ಯಾವ ಕೌಶಲ್ಯ ಹೇಳ್ಕೊಡ್ತೀರಪ್ಪ ಗುರುಕುಲದಲ್ಲಿ? ಪ್ರಾಕ್ಟಿಕಲ್ ಹೇಳ್ಕೊಡ್ತೀರ. ಗುರು ನಿಂತ್ಕೊಂಡು ತೋರಿಸ್ತಿದ್ನಾ? ಒಂದು ಸಮುದಾಯ ಇಟ್ಟಿದ್ರಲ್ಲ, ಹೆಂಗೆ ಏಲ್ ಬಾಚ್ಬೇಕು, ಹೆಂಗೆ ತುಂಬ್ಕೋಬೇಕು ಮಡಕೆಗೆ, ಹೆಂಗೆ ಎತ್ಕೊಂಡೋಗಿ ತಿಪ್ಪೆಗೆಸಿಬೇಕು, ಅದನ್ನ ಗುರು ಒಂದು ಪ್ರಾಕ್ಟಿಕಲ್ ಹೇಳ್ಕೊಟ್ಟಿದ್ನಾ? ವ್ಯವಸಾಯ ಮಾಡೋದು ಹೇಳ್ಕೊಟ್ಟಿದ್ನಾ? ಮಡಕೆ ಮಾಡೋದು ಹೇಳ್ಕೊಟ್ಟಿದ್ನಾ? ಸಗಣಿ ಬಾಚೋದು ಹೇಳ್ಕೊಟ್ಟಿದ್ನಾ? ಏನು ಹೇಳ್ಕೊಟ್ಟಿದ್ದ ಗುರು ಗುರುಕುಲದಲ್ಲಿ? ಎರಡೇ ಹೇಳ್ಕೊಡ್ತಿದ್ದು. ಸಂಸ್ಕೃತ ಹೇಳ್ಕೊಡ್ತಿದ್ರು, ಬಾಯ್ಪಾಠ ಮಾಡಿಸ್ತಿದ್ರು ಅದನ್ನ. ಇನ್ನೊಂದು ಬರವಣಿಗೆ. ಬರವಣಿಗೆ ಯಾಕೆ ಅಂದ್ರೆ ರಾಜನ್ಗಳಿಗೆ, ರಾಜರಿಗೆ ಲೆಕ್ಕ ಬರೀಬೇಕಾಗಿತ್ತು, ಗುಮಾಸ್ತರು ಬೇಕಾಗಿತ್ತು. ಆಯ್ತು, ಇವನು ಹೇಳೋದು ಮೆಕಾಲೆ ತಯಾರು ಮಾಡಿ ಅವ್ರಿಗೆ ಬ್ರಿಟಿಷರಿಗೆ ಏನೇನು ಗುಮಾಸ್ತರು ಬೇಕು ಅವ್ರು ತಯಾರು ಮಾಡ್ಕೊಂಡಿದ್ರು ಅಂತ. ಆಯ್ತು, ಬ್ರಿಟಿಷರು ಬೂಟ್ ನೆಕ್ತರು, ಅವ್ರ ಹತ್ರ ಕೆಲಸ ಮಾಡ್ಕೊಂಡಿದ್ದರು, ಬರ್ಕೊಂಡಿದ್ದಾರೆ. ಯಾರು? ಯಾವನ್ ಬರ್ಕೊಂಡಿದ್ದ? ಟಿಪ್ಪು ಹತ್ರ ಕುತ್ಕೊಂಡಿದ್ದನೋ ಒಬ್ನೇನೆ. ಟಿಪ್ಪು ಬರಲಿ, ಬ್ರಿಟಿಷರ್ ಬರಲಿ, ಮೈಸೂರು ಅರಸು ಬರಲಿ, ಒಬ್ಬನ ಸೀಟ್ ಮಾತ್ರ ಅಲ್ಲಾಡ್ತಿರಲಿಲ್ಲ. ಹೌದ್ ತಾನೆ? ಅವನು ಯಾರಂತ ನಿಮಗೂ ಗೊತ್ತು. ಗುರುಕುಲದಲ್ಲಿ ಎಲ್ಲ ಹೇಳ್ಕೊಡ್ತಿದ್ರು, ಕೌಶಲ್ಯ ಹೇಳ್ಕೊಡ್ತಿದ್ರು, ಪ್ರಶ್ನಿಸುವ ಗುಣ ಇತ್ತು. ಅಬ್ಬಬ್ಬಬ್ಬಬ್ಬಬ್ಬ. ನೀವೇ ಹೇಳ್ತೀರಾ ನದಿ ಮೂಲ, ಋಷಿ ಮೂಲ, ಗುರು ಮೂಲ, ಪ್ರಶ್ನೆ ಮಾಡಬಾರ್ದು. ನಮ್ಮ ನಂಬಿಕೆಗಳನ್ನು, ನಮ್ಮ ಶಾಸ್ತ್ರ ಗ್ರಂಥಗಳನ್ನು, ನಮ್ಮ ಪುರಾಣಗಳನ್ನು, ನಮ್ಮ ಸಂಸ್ಕೃತಿನ ಪ್ರಶ್ನೆ ಮಾಡಬಾರ್ದು. ಆರ್ ಎಸ್ ಎಸ್ ಅಲ್ಲಿ ಏನು ಕೊಡ್ತಾರೆ? ಸಂಘವನ್ನು ಪ್ರಶ್ನೆ ಮಾಡಿದ್ರೆ ಎತ್ತು ತಾಯಿ ಪ್ರಶ್ನೆ ಮಾಡ್ದಂಗೆ ಪ್ರಶ್ನೆ ಮಾಡಬಾರ್ದು ಹೇಳ್ತಾರೆ, ಹೇಳಲ್ವಾ? ಈಗ ಪ್ರಶ್ನಿಸುವ ಗುಣನೇ ಇಲ್ವಂತೆ, ಅವಾಗಿತ್ತಂತೆ. ನಿಮ್ಮ ಹಸಿ ಸುಳ್ಳುಗಳನ್ನ, ನಿಮ್ಮ ಹಸಿ ಸುಳ್ಳು ಸುಳ್ಳು ಕಟ್ಟಿರುವ ಪುರಾಣಗಳನ್ನ ಅವನೆಲ್ಲ ಜನ ಅವತ್ತು ತಿರುಗಿ ಬಿದ್ದು ಪ್ರಶ್ನೆ ಮಾಡಿದ್ರೆ ನಿಮಗೆ ಊಟ ಸಿಗ್ತಿರ್ಲಿಲ್ಲ, ರೋಡ ನಿಂತ್ಕೋತಿದ್ರು ನಿಮಗೆ, ಬೀದಿ ಬೀದಿ ಹೊಡಿತಿದ್ರು ಅವತ್ತು ನಿಮ್ಗೆ. ಅವತ್ತು ಸತ್ಯ, ನೀವೇನು ಕುತಂತ್ರ ಮಾಡ್ತಾ ಇದ್ರ, ನೀವು ಏನು ಹುನ್ನಾರ ಮಾಡ್ತಾ ಇದ್ರ, ಇಂಥ ದಗಲ್ಬಾಜಿಗಳು ಅಂತ ಆ ಮುಗ್ಧ ಜನಕ್ಕೆ ಅವತ್ತು ಅರ್ಥ ಆಗಿದ್ರೆ ನೀವು ಇಲ್ಲಿ ಭೂಮಿಯಲ್ಲಿ ಇರ್ಗೊಡಿಸ್ತಾ ಇರಲ್ಲ ಅವ್ರನ್ನ.
ಸತ್ಯ ಅವ್ರಿಗೆ ಅರ್ಥ ಆಗಿಲ್ಲ. ಇನ್ನು ಮುಂದೆ ಒಂದು ಒಂದು ದಿವಸ ನೋಡ್ರಿ ಹೇಳ್ತೀನಿ, ಈಗ ಪದೇ ಪದೇ ಹೇಳಿದೀನಿ, ನಿಮ್ಮ ಕುತಂತ್ರಗಳು ಅರ್ಥವಾಗಿದ್ದ ದಿನ ನೀವು ಇಲ್ಲಿರಲ್ಲ ಅಜ್ಜನ. ಅಂಥ ಒಂದು ಆಕ್ರೋಶದ ಕಟ್ಟೆ ಒಡೆದೇ ಹೊಡಿತೆ ಒಂದಿನ, ನೋಡ್ತಾ ಇರಿ. ಸುಮ್ಮನೆ ಒಂದು ಕಲ್ಕಿ ಪದ್ಯ ಓದ್ಕೊಳ್ಳಿ ಕುವೆಂಪು ಸಾಕು, ಗೊತ್ತಾಗುತ್ತೆ ನಿಮ್ಗೆ. ಬ್ರಿಟಿಷರು ಬರೋಕ್ಕಿಂತ ಮುಂಚೆಯಲ್ಲಿ ಕೆಲಸ ಮಾಡಿಸ್ಕೊಂಡು ಸಂಬಳ ಕೊಡ್ಬೇಕು ಅಂತ ಇರಲಿಲ್ಲ ರೀ, ಯಾರೋ ಕೊಡ್ತಾ ಇರಲಿಲ್ಲ ರೀ. ರಾಗಿ ಕೊಡ್ತಾರೆ, ಜೋಳ ಕೊಡ್ತಾರೆ, ಅದು ಬದುಕು ನಡೀತೆ, ತಿನ್ನಕ್ಕೆ ಉಣ್ಣಕ್ಕೆ ಮತ್ತೆ ಬೆಳಗ್ಗೆ ಬಂದು ಕೆಲಸ ಮಾಡಕ್ಕೆ. ಅವ್ನಿಗೆ ಸಂಬಳ ಅಂತ ಕೊಟ್ಟಿರ್ತಾನೆ, ಮುಂದಕ್ಕೆ ಯೋಚನೆ ಮಾಡ್ತಾನೆ, ಮುಂದಿನೇನೋ ಮಾಡಕ್ ಹೋಗ್ತಾನೆ, ಅದು ಬೇಕಾಗಿರಲ್ಲ ಇವ್ರಿಗೆ, ಆಲೋಚನೆ ಮಾಡಂಗಿಲ್ಲ. ಇವತ್ತು ಈ ಕ್ಷಣಕ್ಕೂ ನೋಡ್ತೀವಲ್ಲ, ಈ ಹುಡುಗರಿಗೆ ಇವತ್ತೇನು ಕೊಟ್ಟಿದ್ರೆ ಕೈಗೆ ಕತ್ತಿ ಕೊಡೋದು, ತ್ರಿಶೂಲ ಕೊಡೋದು, ಸಾಬ್ರ ಹೆಸರು ಹೇಳೋದು, ಪಾಕಿಸ್ತಾನದ ಹೆಸರು ಹೇಳೋದು, ಹಿಂದೂ ಮುಸ್ಲಿಂ ಮತ್ತೊಂದು ಕತೆ ಹೊಡೆಯೋದು, ಈ ಗಲಾಟೆ ಮಾಡ್ಕೊಂಡು ಹೊಡೆದಾಡ್ಕೊಂಡು ಹಿಂಗೆ ಎಂಗೇಜ್ ಮಾಡಿ ಇರ್ಬೇಕು ಇವ್ರು. ಹಿಂಗೆ ಇರಿಸ್ತಾರೆ. ಮುಂದಕ್ಕೆ ಯೋಚನೆ ಮಾಡಬಾರ್ದು. ಮುಂದಕ್ಕೆ ಯೋಚನೆ ಮಾಡ್ರೆ ಅವ್ರಿಗೆ ಇವ್ರು ಬುಡಕ್ ಬಂತು ಅಂತ ಅವತ್ತು ಇದನ್ನೇ ಮಾಡ್ತಾ ಇದ್ದು. ಈ ದೇಶದಲ್ಲಿ ಇಷ್ಟೆಲ್ಲ ಕತೆ ಹೊಡಿತಾರಲ್ಲಪ್ಪ, ಕನ್ನಡಕ್ಕೊಂದು ನಿಘಂಟು ಮಾಡ್ಕೊಳಕ್ಕೆ ಜರ್ಮನಿಯಿಂದ ಒಬ್ಬ ಕಿಟಲ್ ಬರ್ಬೇಕಾಯ್ತು. ಮತ್ತೆ ಎಲ್ಲದಕ್ಕೂ ಹೇಳ್ತಾರೆ, ಅಯ್ಯೋ ನಮ್ಗೆ ಗಣಿತ ತಗೊಳ್ಳಿ, ಸೈನ್ಸ್ ತಗೊಳ್ಳಿ, ಮತ್ತೊಂದು ತಗೊಳ್ಳಿ, ವಿಮಾನ ಹಾರಿಸಿದ್ವಿ, ಒಬ್ಬ ಯಾವನೋ ಋಷಿ ಹೇಳ್ಬಿಡೋದು. ಯಾಕೆ ಕಂಟಿನ್ಯೂ ಆಗಿಲ್ಲ ಮತ್ತದು? ಮುಂದಕ್ಕೆ ಯಾಕಪ್ಪ ಬರಲಿಲ್ಲ? ಅದ್ಯಾವುದೋ ಮಠದಲ್ಲಿ ಈಗಲೂ ಅಂಡರ್ಗ್ರೌಂಡಲ್ಲಿ ನಡೀತಾ ಇದೆ ಸಂಶೋಧನೆಗಳು. ಇವತ್ತು ಎ ಐ ಏನು ಮಾತಾಡ್ತೀರಾ, ವಿಮಾನದ ಬಗ್ಗೆ ಏನು ಮಾತಾಡ್ತೀರಾ, ರಾಕೆಟ್ ರಾಸದ ಬಗ್ಗೆ ಏನು ಮಾಡ್ತೀರಾ, ಎಲ್ಲ ತಾಂತ್ರಿಕ ನೈಪುಣ್ಯತೆ ಇತ್ತಂತೆ, ಇವತ್ತು ರಿಸರ್ಚ್ ನಡೀತಾ ಇದೆಯಂತೆ. ಅದನ್ನ ಯಾರು ಹೇಳ್ಕೊಟ್ಟಿರ್ಲ್ವಂತೆ, ಅವ್ರು ಮಾತ್ರ ಕಲ್ತ್ಕೊಂಡು ಹಂಗೆ ಇಟ್ಕೊಂಡಿದ್ರಂತೆ. ಅವ್ರು ಯಾರು ಬ್ರಿಟಿಷರು ಬಂದು ಕತ್ಕೊಂಡು ಹೋಗ್ಬಿಟ್ರಂತೆ ಇವರು. ಸಮಸ್ಯೆ ಏನು ಗೊತ್ತಾ, ಈ I P C ತರ್ತಾರಲ್ಲ, ಇಂಡಿಯನ್ ಪೀನಲ್ ಕೋಡ್, ಭಾರತೀಯ ದಂಡ ಸಂಹಿತೆ, ಇದು ಸಮಸ್ಯೆ ಅವ್ರಿಗೆ. ಇದು ಬ್ರಿಟಿಷರು ತಂದಿದ್ದು. ಇವರಿಗೆ ಮನು ದಂಡ ಸಂಹಿತೆ ಇರಬೇಕಾಗಿತ್ತು. ಅಪ್ಪ ಮನು ಏನು ಹೇಳಿದ್ದ ಅದಿರ್ಬೇಕಾಗಿತ್ತು. ಬ್ರಿಟಿಷರ್ ತಂದ್ರಲ್ಲ, ಈ ಕಾನೂನು ತಂದ್ರಲ್ಲ, ಇದು ತಳಮಳ ಆಗೋಯ್ತು ಇವ್ರಿಗೆ, ತಡ್ಕಣಕ್ಕಾಗ್ಲಿಲ್ಲ. ಯಾಕೆ ಅಂದ್ರೆ ಸಾವಿರದ ಎಂಟುನೂರ ಹನ್ನೊಂದರಿಂದ ಸಾವಿರದ ಎಂಟುನೂರ ಇಪ್ಪತ್ತೇಳರವರೆಗೂ ಹಲವಾರು ಕಾನೂನುಗಳನ್ನ ಬ್ರಿಟಿಷರು ತರ್ತಾರೆ. ಯಾಕೆ ತರ್ತಾರೆ? ಇಲ್ಲೇನಿತ್ತಂಥದ್ದು ನೋಡಿ. ನಾವೆಲ್ಲ ಹೇಳ್ತೀವಿ, ಸತಿ ಪದ್ಧತಿಯನ್ನ ರಾಜಾರಾಮ್ ಮೋಹನ್ ರಾಯ್ ನಿಲ್ಲಿಸ್ಬಿಟ್ರು. ಅವ್ರೇನು ರೋಡಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿ ನಿಲ್ಲಿಸಿರ್ಲಿಲ್ಲ, ಸುಳ್ಳದು. ಅವ್ರ ಅಣ್ಣ ಸತ್ತೋಗಿರ್ತಾರೆ, ಅವ್ರ ಅತ್ಯಂತ ಬಲವಂತವಾಗಿ ಚಿತೆ ಮೇಲೆ ಹಾಕ್ತಾರೆ. ಆ ಗೋಳಾಟ ನರಳಾಟ ನೋಡೋಕ್ಕಾಗಲ್ಲ. ಬ್ರಿಟಿಷರಿಗೊಂದು ಮನವಿ ಕೊಡ್ತಾನೆ. ಅವ್ರು ನೋಡ್ತಾರೆ, ಏನು ಇಷ್ಟೊಂದು ಕಚುವ ಬದುಕ್ತಾ ಇದಾರ, ಈ ಮಟ್ಟಕ್ಕೆ ನಿಕೃಷ್ಟ ಬದುಕ್ತಾರೆ ಜನ. ಸೊ ಅಂದ್ರೆ ಚಿಕ್ಕ ಚಿಕ್ಕ ಬಾಲ್ಯ ವಿವಾಹ ಮಾಡೋದು, ಏಳು ಎಂಟು ವರ್ಷ ಹತ್ತು ವರ್ಷಕ್ಕೆ ಮದುವೆ ಮಾಡೋದು, ಆ ಮಕ್ಕಳು ಸತ್ತೋದ ತಕ್ಷಣ ಆ ಚಿಕ್ಕ ಚಿಕ್ಕ ಮಕ್ಕಳು ತಗೊಂಡು ಚಿತೆ ಮೇಲೆ ಸುಟ್ಟಾಕೋದು, ಮನುಷ್ಯರನ್ನ ನೀಚವಾಗಿ ನೋಡೋದು ಅಂದರೆ ಅಸ್ಪೃಶ್ಯತೆ. ಹೆಣ್ಮಕ್ಳಿಗಂತೂ ಕೇಳಂಗಿಲ್ಲ, ಬರೀ ಮಜಾ ಮಾಡೋಕ್ಕೆ ಮಕ್ಕಳ ಅಷ್ಟೇ ಇದ್ದದ್ದು. ತಮ್ಮ ಕಾಮ ತೃಷನ್ನು ತೀರ್ಸ್ಕೊಳಕ್ಕೆ ಮಾತ್ರ ಬಳಸ್ತಾ ಇದ್ರು, ಬೇರೆ ಏನಕ್ಕೂ ಇರಲಿಲ್ಲ. ಇಷ್ಟು ಅಸಹ್ಯ ಬದುಕ್ತಾ ಇದಾರಲ್ಲ ಈ ಮನುಷ್ಯ ಅಂತೇಳಿ ಬ್ರಿಟಿಷರು ಒಂದು ಕಾನೂನು ತರ್ತಾರೆ. ಅವರು ಸರ್ವಾಧಿಕಾರಿಗಳು, ನಮ್ಮನ್ನು ಲೂಟಿ ಮಾಡಿದ್ರು, ಎಲ್ಲ ನಿಜ, ಎಲ್ಲದೂ ನಿಜನೇ. ಆದರೆ ಇಲ್ಲಿಯ ಈ ಕರ್ಮಠರಿದ್ದಾರಲ್ಲ, ಇವ್ರಿಗೆ ಕಂಪೇರ್ ಮಾಡ್ರೆ ಒಂದು ಸಣ್ಣ ಮನುಷ್ಯತ್ವ ಮಾನವೀಯತೆ ಅವರಿಗೆ, ಒಂದು ನಾಗರಿಕತೆ ಇತ್ತು, ಮನುಷ್ಯ ಸಹಜವಾದ ಒಂದು ಸಣ್ಣ ಪ್ರೀತಿ ಇದ್ದೇ ಇತ್ತು ಅವ್ರಿಗೆ. ಅವರು ಆವಾಗ ಕಾನೂನು ತರ್ತಾರೆ. ಆ ಕಾನೂನು ಏನಾದರೂ ಆಚರಣೆ ಬಂದರೆ ನಮ್ಮ ಬುಡಕ್ಕೆ ಬೆಂಕಿ ಬೀಳುತ್ತೆ, ಹೊಟ್ಟೆ ಪಾಡಿಗೆ ಪೆಟ್ಟು ಬೀಳುತ್ತೆ, ನಮ್ಮ ಸುಪ್ರೀಂ ನಾವೇ ಶ್ರೇಷ್ಠರು ಭೂಸುರರು ಅಂತಿದೆಯಲ್ಲ ಇದು ಹಾಳಾಗುತ್ತೆ ಅಂತ ಹೇಳಿ ಇಲ್ಲಿ ಲೋಕಲ್ ಜನ ಎತ್ಕಡ್ತಾ ಹೋಗ್ತಾರೆ, ತಪ್ಪು ಅಂತ ಹೇಳ್ತಾರೆ. ಆವಾಗ ಏನ್ ಮಾಡ್ತಾರೆ ಅವರು, ಇದಕ್ಕೇನ್ ಮಾಡ್ಬೇಕು, ಜನ ತಿರುಗಿದ್ದಾರಲ್ಲ ಇವ್ರಿಗೆ ಶಿಕ್ಷಣ ಕೊಡಬೇಕು, ಶಿಕ್ಷಣ ಕೊಡಬೇಕು ಅಂತ ಹೇಳಿ ಆ ಮೆಕ್ಕಲೆ ಅದೇನು ಒಂದು ಯಾವ ರೀತಿ ಕೊಡಬೇಕು ಶಿಕ್ಷಣನ ಆಚರಣೆ ತರ್ತಾರೆ. ಅವನು ಸಾವಿರದ ಎಂಟುನೂರ ಮೂವತ್ತೈದಕ್ಕೆ ಬರ್ತಾನೆ. ಒಂದು ಸಣ್ಣ ತೋಳಿ, ಈಗ ಸತಿ ಪದ್ಧತಿ ತೋಳಿ, ಜಾಸ್ತಿ ಯಾವ ಮಕ್ಕಳು ಸಾಯ್ತಾ ಇದ್ರು ಅವಾಗೆಲ್ಲ? ಸೊಪ್ಪು ತರಕ್ಕೆ ಅಥವಾ ಸೌದೆ ತರಕ್ಕೆ ಕಾಡಿಗೆ ಹೋಗ್ತಿದ್ರು, ವ್ಯವಸಾಯ ಮಾಡೋಕ್ಕೆ, ದನ ಮೇಯ್ಸಕ್ಕೆ ಎಲ್ಲ ಕಾಡಿಗೆ ಹೋಗ್ತಿದ್ರು. ಯಾರ ಮಕ್ಕಳು ಹಾವು ಕಚ್ಚೋ ಮತ್ತೊಂದು ಸತ್ತೋಗ್ತಿದ್ರು. ಅವ್ರು ಸತ್ರೆ ಅವ್ರ ಮದುವೆಯಾರ ಚಿಕ್ಕ ಚಿಕ್ಕ ಹೆಣ್ಮಕ್ಳನ್ನ ಮತ್ತೆ ಸುಡಾಕ್ತಿದ್ರು. ಹೆಚ್ಚಿನ ಅಂಶ ಎಲ್ಲರೂ ಸಾಯ್ತಿದ್ರು, ಎಲ್ಲ ಜಾತಿಯವರು ಸಾಯ್ತಿದ್ರಿಲ್ಲ ಅಂತಲ್ಲ, ಅದೇ ಥರ ಇತ್ತು. ಈ ಮಕ್ಕಳು ಜಾಸ್ತಿ ಸಾಯ್ತಾ ಇದ್ರು, ಹೌದಾ ಇಲ್ವೋ? ಇಷ್ಟು ಅಸಹ್ಯವಾದ ಆಚರಣೆ ಇತ್ತಲ್ವ. ಆವಾಗ ಅವರು ಒಂದು ಶಿಕ್ಷಣ ಕೊಡಬೇಕು ಇವರಿಗೆಲ್ಲ, ಅರಿವು ಮೂಡಿಸ್ಬೇಕು ಅಂತೇಳಿ ಪ್ರಾರಂಭಿಸ್ತಾರೆ. ಯಾವ ಭಾಷೆಯಲ್ಲಿ ಕೊಡ್ಬೇಕು ಅವಾಗ? ಇಪ್ಪ ಇವ್ರು ಹೇಳ್ತಾರಪ್ಪ, ಇವನು ಹೇಳ್ತಾನೆ ನಮ್ಮ ನ್ಯಾಯಾಲಯದಲ್ಲಿ ಸಂಸ್ಕೃತ ಪರ್ಷಿಯಾದಲ್ಲಿ ಹೇಳ್ಕೊಡ್ ಪರ್ಷಿಯನ್ ಭಾಷೆ ಹೇಳ್ಕೊಡ್ತಾ ಇದ್ರು, ಅವ್ರು ಬಂದು ಅದನ್ನ ಹಾಳು ಮಾಡ್ಬಿಟ್ರು. ಅಯ್ಯೋ, ಎಲ್ಲಪ್ಪ ಇತ್ತು ದೇಶದಲ್ಲಿ? ಒಂದು ಮೊದಲನೇದಾಗಿ ದೇಶ ಅಂತಾನೆ ಇರಲಿಲ್ಲ, ಇಲ್ಲಿ ನ್ಯಾಯಾಲಯಗಳೇ ಇರಲಿಲ್ಲ. ರಾಜ ಏನು ಕೊಡ್ತಾನೆ, ಆ ರಾಜನಿಂದ ಕುತ್ಕೊಂಡ್ರು ಈ ಆಸ್ಥಾನ ಗುರು ಏನಿದ್ದಾನೆ ರಾಜಗುರು, ಅವನು ಹೇಳಿದ ರಾಜ ಕೊಡ್ತಿದ್ದ. ಬ್ರಿಟಿಷರ್ ಬಂದ್ಮೇಲೆ ಅವ್ರೊಂದು ಸಿಸ್ಟಮ್ ತಂದರು, ಒಂದು ನ್ಯಾಯಾಲಯ, ಅದಕ್ಕೊಂದು ಜಡ್ಜ್ ಅಂತಿಟ್ರು, ಅವ್ರು ಕೊಡಬೇಕು, ರಾಜ ಅಲ್ಲ ಕೊಡ್ಬೇಕಾದ್ರೆ. ಇಷ್ಟೆಲ್ಲ ಮಾಡ್ತಿದ್ರಲ್ವ, ಈ ಸಿಸ್ಟಮ್ ತಂದ್ರು ಅದನ್ನ. ತಪ್ಪ ಅದು? ನಿಮ್ಮ ಇಷ್ಟ ಬಂದ ಕೊಟ್ಕೊಂಡು ಕೊಟ್ಕೊಂಡು ಹೋಗ್ತಿದ್ರು. ಆ ಆ ಶಿಕ್ಷಣವನ್ನ ಕೊಡಬೇಕು ಅಂತಂದ್ರು ಅವಾಗ. ನಾನು ಹೇಳಿದೆ ಯಾವ ಭಾಷೆಯಲ್ಲಿ ಕೊಡ್ಬೇಕಾಯ್ತು? ಇಲ್ಲಿ ಸಾವಿರಾರು ಭಾಷೆಗಳಿತ್ತು, ಸಾವಿರಾರು ಜಾತಿಗಳಿತ್ತು, ದೇಶ ಅಂತಾನೆ ಇರಲಿಲ್ಲ. ಆಯ್ತು, ಸಂಸ್ಕೃತವನ್ನ ಎಲ್ಲರೂ ಕಲ್ತಿದ್ರೆ ಹೇಳ್ಕೊಡ್ಬಾಯ್ತು ಇಟ್ಕೊಳ್ಳಿ, ಅವ್ರು ಸಂಸ್ಕೃತ ಕಲ್ತು ಹೇಳ್ಕೊಡ್ತಿದ್ರು. ಆದರೆ ನೀವು ಬೇರೆ ಕಲಿಯೋಕೆ ಬಿಟ್ಟಿರ್ಲಿಲ್ವಲ್ಲ. ಸಂಸ್ಕೃತ ಕಲ್ತ್ರೆ ಶಿ ಕಿವಿಗೆ ಶೀಸ ಶೀಸ ಉಚ್ತಿರಲ್ಲ, ಕಾಶೀಸ ಹೋಗ್ತಾನೆ. ಇಂಗ್ಲೀಷಲ್ಲಿ ಹೇಳ್ಕೊಟ್ರು ಅವರು, ಏನು ತಪ್ಪು?
ಇವ್ರು ಹೇಳೋದು ಇಂಗ್ಲೀಷ್ ಕಲಿಸ್ಬಿಟ್ಟು ಎಲ್ಲರೂ ಸಹ ಯುರೋಪಿಯನ್ ಮಾಡ್ಬಿಟ್ರು, ಆಲೋಚನೆ ಇಲ್ಲ ಅಂತ. ತಿಳುವಳಿಕೆ ಕೊಟ್ಟ ಮೇಲೆ ಇವ್ನು ನಾನು ಬಳಸ್ಕೊತವನೇ ಇಲ್ಲ ಅಂತ ಅವರಿಗೆ ತಿಳುವಳಿಕೆ ಬರುತ್ತಲ್ಲ ಅವನಿಗೆ ಶಿಕ್ಷಣ ಬಂದ್ಮೇಲೆ. ಇವತ್ತು ಕೋಟ್ಯಾಂತರ ಜನ ಕ್ರಿಶ್ಚಿಯನ್ ಶಾಲೆ ಓದಿದ್ದಾರೆ, ಈ ಕ್ಷಣಕ್ಕೂ ಓದ್ತಾವ್ರೆ. ಎಲ್ಲರೂ ಕ್ರಿಶ್ಚಿಯನ್ ಆಗ್ಬಿಟ್ಟಿದಾರಾ? ಕ್ರಿಶ್ಚಿಯನ್ ಆಗಿದಾರನ್ರಿ ಎಲ್ಲರ? ಕಾಲ ಬಂದು ಹಾಳು ಮಾಡ್ಬಿಟ್ಟ, ಹಂಗೆ ಮಾಡ್ಬಿಟ್ಟ, ಹಿಂಗೆ. ನೀವೇನು ಮಾಡ್ತಾ ಇದ್ರ ಅವಾಗ? ನೀವು ಶಿಕ್ಷಣ ಕೊಡ್ಬೇಕಾಗಿತ್ತಲ್ವ? ಒಂದು ತಿಳ್ಕೊಳ್ಳಿ, ನಾನು ಕೊನೆಯದಾಗಿ ಹೇಳೋದಿಷ್ಟೇ, ಯಾವನ್ ಯಾವನ್ ಈ ಥರ ಅವನೇನೋ ಮೆಕಾಲೆ ಸರಿ ಇರಲಿಲ್ಲ, ಮತ್ತು ಅದು ಮೀರಪ್ಪ, ಅವನು ಅದೇ ಥರ ಇರಬೇಕು ಅಂತ ಹೇಳಿಲ್ಲ. ಇವತ್ತು ಮೀರಿ ಬದುಕು, ಅವನು ಮೀರ್ಬೇಕು, ಇವ್ನು ಮೀರಿಸ್ತಾ ಇಲ್ಲ, ಹಿಂದಕ್ಕೆ ಹೋಗ್ಬೇಕು ಅಂತ ಅವ್ರೆ ಹಿಮ್ಮುಖವಾಗಿ. ನಮ್ಮ ಸನಾತನ ಹೆಂಗಿತ್ತು, ನಮ್ಮ ಅನುಸ ನಮ್ಮ ಮನುವಿನ ಕಾಲದಲ್ಲಿ ಇತ್ತು. ಈ ಥರ ಪುರಾಣಗಳನ್ನ ಪುಂಗರ್ನ ಕಂಡ್ರೆ ಜನ ಕತ್ತಿನ ಪೆಟ್ಕೊಂಡು ಬಾರಿಸ್ತಾರೆ ನಿಮಗೆ. ಯಾಕೆಂದ್ರೆ ಕೇಳಬೇಕಾಗುತ್ತೆ, ನೀನು ಬದುಕು ಫಸ್ಟು, ನೀನು ನನಗೆ ಹೇಳ್ಬೇಡ, ನೀನು ಬದುಕಪ್ಪ ಅಂತ ಹೇಳ್ಬಿಟ್ಟು. ಈ ಗೌರಿ ಶೆಟ್ಟಿ ಅಂತ ಥರ್ಡ್ ಕ್ಲಾಸ್ಗಳು, ಈ ಗಿಂಡಿ ಮಣಿಗಳು ಯಾವನ ಕೊಟ್ಟ ಅಂತ ಹೇಳ್ಬಿಟ್ಟು ಎಷ್ಟು ಸುಳ್ಳುಗಳನ್ನು ಮಾತಾಡ್ತಾ ಶುರು ಮಾಡ್ತಾರೆ. ಒಂದೊಂದು ಕಡೆ ಹೇಳ್ತಾನೆ ನಾನು ಲಂಕೇಶ್ ಸ್ಫೂರ್ತಿ ಅಂತ, ಆಚೆಗೆಟ್ಟವನು ಲಂಕೇಶ್ ಸ್ಫೂರ್ತಿ ಅಂತೆ. ಇಷ್ಟು ಸಲ ನೀವು ಒಳಗಡೆ ಹಾಕೊಂಡಿದ್ರೆ ಈಗ ಕಾಣಿಸ್ತಾ ಇದೆ ಅಷ್ಟೇ ನಿಮ್ಮ ಯೋಗ್ಯತೆ. ಹೇಳಿ ಫಸ್ಟ್, ನೀವು ಫಸ್ಟ್ ಹತ್ರ ಬದುಕಿ ಇನ್ನೊಬ್ರಿಗೆ ಹೇಳಕ್ ಹೋಗ್ಬಿಡಿ ಅಂತ ಹೇಳ್ಬಿಟ್ಟು. ನಮಸ್ಕಾರ.